ಎಲ್ರಿಗೂ ನಮಸ್ಕಾರ. ಗಾದೆ ವೇದಕ್ಕೆ ಸಮಾನ. ಕಿರಿದರಲ್ಲಿ ಹಿರಿದನ್ನು ಹೇಳುವಂತಹ ಒಂದು ವೈಶಿಷ್ಟ್ಯತೆಯನ್ನು ಗಾದೆ ಹೊಂದಿದೆ. ಗಾದೆ ಮಾತುಗಳು ನಮ್ಮ ಜನಪದರ ಅನುಭವದ ನುಡಿಮುತ್ತುಗಳು. ಅನೇಕ ಗಾದೆಗಳ ಹಿಂದೆ ಒಂದು ಕಥೆನೂ ಅಡಗಿರತ್ತೆ. ಅಂತ ಒಂದು ಗಾದೆ ತಡೀಲಾರ್ದತ್ತೆ ಅಳಿಯನ್ ಜೊತೆ ಕುಂತ್ ಉಂಡ್ಲು ಅನ್ನೋ ಗಾದೆ ಮಾತಿದೆ. ಒಂದು ಊರಿನಲ್ಲಿ ಒಬ್ಳು ಅತ್ತೆ ಇದ್ಲಂತೆ. ಅವಳು ತನ್ನ ಒಬ್ಬಳೇ ಮಗಳಿಗೆ ಮದುವೆ ಮಾಡ್ತಾಳೆ. ಒಂದು ದಿನ ಹೀಗೆ ಅತ್ತೆ ಮಗಳು ಅಳಿಯನನ್ನು ಊಟಕ್ಕೆ ಕರೆದಿರ್ತಾಳೆ. ಅಳಿಯನನ್ನು ಊಟಕ್ಕೆ ಕೂರಿಸ್ಬಿಟ್ಟು ಅಡುಗೆ ಮನೆಗೆ ಹೋಗಿ ಮಾಡಿದ ಅಡುಗೆಯನ್ನೆಲ್ಲ ತಗೊಂಡು ಬಂದು ಅಳಿಯನಿಗೆ ಬಹಳ ಪ್ರೀತಿಯಿಂದ ಉಣಬಡಿಸ್ತಾಳೆ ಅತ್ತೆ. ಈ ಊಟಕ್ಕೆ ತುಪ್ಪ ಬಹಳ ಮುಖ್ಯ ಅಲ್ಲ, ಅತ್ತೆನೂ ಕೂಡ ಒಳಗೆ ಹೋಗಿ ತುಪ್ಪದ ಗಡಿಗೆಯನ್ನು ತಗೊಂಡು ಬಂದು ಅಳಿಯನ್ನ ತಟ್ಟೆಗೆ ಸುರಿತಾಳೆ. ಅಳಿಯ ಪೂರ್ತಿ ಖುಷಿಯಾಗಿ ಹೋಗ್ಬಿಡ್ತಾನೆ. ಅಬ್ಬಾ, ನಮ್ಮತ್ತೆ ಎಷ್ಟು ಒಳ್ಳೆಯವಳು, ಇಡೀ ತುಪ್ಪದ ಗಡಿಗೆನೇ ನನಗೆ ಸುರಿತಾ ಇದ್ದಾಳೆ ಅಂತ ಊಟನ ಚಪ್ಪರಿಸ್ಕೊಂಡು ತಿಂತಾನೆ. ಆದರೆ ಹೀಗೆ ಒಂದಷ್ಟು ದಿನ ಹೋದ್ಮೇಲೆ ಅಳಿಯನಿಗೆ, ಹೌದು ನಮ್ಮತ್ತೆ ತುಪ್ಪದ ಗಡಿಗೆನೇನೋ ಸುರಿತಾ ಇದ್ದಾಳೆ, ಆದರೆ ಊಟದಲ್ಲಿ ತುಪ್ಪದ ರುಚಿನೇ ಇಲ್ವಲ್ಲ, ಏನಿರ್ಬೋದು ಇದ್ರ ಹಿಂದೆ, ಸರಿ ಒಮ್ಮೆ ಪರೀಕ್ಷೆ ಮಾಡೋಣ ಅಂತ ಒಮ್ಮೆ ಅತ್ತೆ ಊಟಕ್ಕೆ ಕರೆದಾಗ ತಾನು ಅಡುಗೆ ಮನೆಯೊಳಗೆ ಹೋಗಿ ಆ ತುಪ್ಪದ ಗಡಿಗೆಯನ್ನು ನೋಡ್ತಾನೆ. ಆ ತುಪ್ಪದ ಗಡಿಗೆ ಹೆಪ್ಪುಗಟ್ಟಿದ ತುಪ್ಪ. ಈ ಕಡೆ ಅಳಿಯನಿಗೆ ಅತ್ತೆ ಎಷ್ಟು ಉದಾರಿ, ತುಪ್ಪದ ಗಡಿಗೆನೇ ಸುರಿತಾ ಇದ್ದಾಳೆ ಅಂತಾನೂ ಅನಿಸ್ಬೇಕು, ತನ್ನ ಗಡಿಗೆಯಲ್ಲಿ ತುಪ್ಪನೂ ಖಾಲಿ ಆಗಬಾರ್ದು. ಅತ್ತೆಗೆ ಸರಿ ಪಾಠ ಕಲಿಸ್ತೀನಿ ಇರು ಅಂತ ಹೇಳಿ ಊಟಕ್ಕೆ ಮುಂಚೆ ಆ ತುಪ್ಪದ ಗಡಿಗೆನ ಒಲೆ ಮೇಲೆ ಇಟ್ಟು ಒಂದು ಸ್ವಲ್ಪ ಹೊತ್ತು ಅದನ್ನು ತೆಗೆದಿಟ್ಟ. ಅತ್ತೆ ಬಂದ್ಲು, ತುಪ್ಪದ ಗಡಿಗೆನ ತಂದು ಅಳಿಯನ ತಟ್ಟೆಗೆ ಸುರಿದ್ಲು. ಬರೋ ಅಂತ ತುಪ್ಪ ಅಳಿಯನ ತಟ್ಟೆಗೆ ಸುರಿದು ಹೋಯಿತು. ಅದು ನೋಡಿದ ತಕ್ಷಣ ಈ ಅತ್ತೆ ಮೊದಲೇ ಜಿಪುಣಿ, ಅಯ್ಯಯ್ಯೋ ತುಪ್ಪ ಎಲ್ಲ ಸುರಿದು ಹೋಗ್ತಿದೆಯಲ್ಲ ಅಳಿಯನ ತಟ್ಟೆಗೆ, ಏನು ಮಾಡೋದು? ಹಾಂ, ಅವಳಿಗೊಂದು ಉಪಾಯ ಬಂತು. ಅಳಿಯನ್ಗೆ ಹೇಳ್ತಾಳೆ, ಅಳಿಯಂದ್ರೆ ಯಾಕೋ ಕಾಗೆ ಕಾ ಕಾ ಅಂತಿದೆ, ಅಳಿಯನ ಜೊತೆ ಕುಂತು ಉಣ್ಣು ಉಣ್ಣು ಅಂತಿದೆ ಅಂತ ಹೇಳಿ ಅಳಿಯನ ಜೊತೆ ಕೂತು ಊಟ ಮಾಡೇ ಬಿಡ್ತಾಳೆ. ಜಿಪುಣ್ತನ ಮಾಡೋರು ಏನನ್ ಮಾಡೋದಕ್ಕೂ ಹೇಸೋದಿಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಇಲ್ಲಿ ಅತ್ತೆನೂ ಕೂಡ ಯಾವಾಗ ತುಪ್ಪ ಎಲ್ಲ ಅಳಿಯನ ತಟ್ಟೆಗೆ ಸುರಿದು ಹೋಯ್ತು, ಅದು ಒಬ್ಬನೇ ಯಾಕೆ ಊಟ ಮಾಡಬೇಕು, ಅದನ್ನು ತಾನೂ ತಿಂದ್ಬಿಡೋಣ. ಅತ್ತೆ ಮತ್ತು ಅಳಿಯನ ಮಧ್ಯೆ ಒಂದು ಅಂತರ ಇರುತ್ತೆ. ಅದನ್ನು ಮೀರಿ ಜಿಪ್ಪುಣ ಅತ್ತೆ ಅಳಿಯನ ಜೊತೆಗೆ ಕೂತು ಊಟ ಮಾಡಿಬಿಡ್ತಾಳೆ. ಈ ಥರದ ಜಿಪುಣತನದ ಸಂದರ್ಭದಲ್ಲಿ ಬಳಸೋ ಗಾದೆ ತಡೀಲಾರ್ದತ್ತೆ ಅಳಿಯನ ಜೊತೆ ಕುಂತು ಉಂಡ್ಲು ಅನ್ನೋದು.